ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಗುರುಭೇ ಸರ್ವಲೋಕಾನಾಂ ವಿಷಜೈವ ರೋಗಿಣ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ನಮಸ್ಕಾರ. Abhilash aradhya ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಬರ್ತಕ್ಕಂತಹ ಮುಂದೆ ಬರ್ತಕ್ಕಂತಹ ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಭವಿಸುವಂತಹ ಭಾದ್ರಪದ ಶುಕ್ಲ ಪೂರ್ಣಿಮಾ ರಾಹುಗ್ರಸ್ತ ಚಂದ್ರಗ್ರಹಣ ಹೇಗಿರುತ್ತೆ, ಅದರ ಶುಭ ಫಲಗಳು, ಅಶುಭ ಫಲಗಳು, ಮಿಶ್ರ ಫಲಗಳು ಯಾವ್ಯಾವ ರಾಶಿಯವರಿಗೆ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಗ್ರಹಣದ ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷಕಾಲ ಯಾವಾಗ ಅಂತ ಮೊದಲು ತಿಳ್ಕೊಳ್ಳೋಣ. ಸ್ಪರ್ಶಕಾಲ ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷದಿಂದ ಸ್ಪರ್ಶವನ್ನು ಹೊಂದಿ ನಂತರ ಮಧ್ಯಕಾಲ ಹನ್ನೊಂದು ಗಂಟೆ ನಲವತ್ತ ಎರಡು ನಿಮಿಷಕ್ಕೆ ಮಧ್ಯಕಾಲವಾಗಿರುತ್ತೆ. ತದನಂತರದಲ್ಲಿ ಮೋಕ್ಷಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತ ಏಳು ನಿಮಿಷಕ್ಕೆ, ಅಂದರೆ ರಾತ್ ಮಧ್ಯರಾತ್ರಿ ಒಂದೂವರೆಗೆ ಅಂತಲೇ ಅನ್ಕೊಳ್ಳೋಣ. ನಂತರ ಅದರ ಒಟ್ಟು ಆದ್ಯಂತ ಪುಣ್ಯಕಾಲ ಯಾವ ಎಷ್ಟೊತ್ತು, ಒಟ್ಟು ಮುಖ್ಯ ಒಟ್ಟು ಕಾಲ ಹೇಗೆ ಇದೆ ಅಂತ ಹೇಳಿದ್ರೆ ಮೂರು ಗಂಟೆ ಮೂವತ್ತ ಒಂದು ನಿಮಿಷಗಳ ಕಾಲ ಇದೆ. ನಂತರ ಇದರ ಭೋಜನ ವಿಚಾರ ಅಂತ ಅಂತ ಬಂದಾಗ ನಾನು ಒಂಟಿಕೊಪ್ಪಲ್ ಪಂಚಾಂಗದಲ್ಲಿ ಇರೋ ಹಾಗೆ ನಿಮ್ಮೆಲ್ರಿಗೂ ತಿಳಿಸ್ತಾ ಇದ್ದೇನೆ. ಈ ದಿನ ಸೂರ್ಯೋದಯಾದಿ ಹಗಲು ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಅವಕಾಶ ಇದೆ. ನಂತರ ಬಾಲಕರು, ವೃದ್ಧರು, ರೋಗಿಗಳು ಅವರು ಏನಾದರೂ ಇದ್ದು ಅಂತ ಹೇಳಿದ್ರೆ ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಮಾಡಬಹುದು. ಇನ್ನು ರೋಗಿಗಳು ಅಥವಾ ಆ ಔಷಧಿಗಳನ್ನ ತೆಗೆದುಕೊಳ್ತಕ್ಕಂಥವ್ರು ಅವರು ರಾತ್ರಿ ಆ ಮೋ ಗ್ರಹಣ ಶುರುವಾಗೋದಕ್ಕಿಂತ ಮುಂಚೆವರೆಗೂ ಕೂಡ ಆಹಾರಗಳನ್ನು ಸೇವಿಸಬಹುದು. ಇದು ಕೇವಲ ಆಹಾರವನ್ನ ತಿನ್ನದೆ ಇರೋದಕ್ಕಾಗಲ್ಲ ಅಂತ ಹೇಳ್ತಾರಲ್ಲ ಅವರಿಗೆ, ಮತ್ತು ವೃದ್ಧರು ಯಾರ್ಯಾರು ಔಷಧಿಗಳನ್ನು ತಗೊಳ್ ತೆಗೆದುಕೊಳ್ಳುವಂಥವ್ರು ಇದ್ದಾರೋ ಅವರುಗಳು. ನಂತರ ಈ ತರ್ಪಣ ವಿಚಾರ ಅಂತ ಬಂದ್ರೆ ಗ್ರಹಣ ಮಧ್ಯಕಾಲದ ನಂತರ ಅಂದ್ರೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದ ನಂತರ ತರ್ಪಣಗಳನ್ನ ಮಾಡ್ತಕ್ಕಂಥದ್ದು, ತರ್ಪಣವನ್ನ ಮಾಡುವಂಥವ್ರು. ಮತ್ತು ಶ್ರಾದ್ದ ವಿಚಾರ ಅಂತ ಹೇಳಿದ್ರೆ ಶ್ರಾದ್ದ ಕರ್ತುಗಳು ಭಾದ್ರಪದ ಶುಕ್ಲ ಪೂರ್ಣಿಮಾ ಶ್ರಾದ್ದವನ್ನು ಮಾರನೇ ದಿನ ಎಂಟನೇ ತಾರೀಕು ಸೋಮವಾರದಂದು ಭಾದ್ರಪದ ಕೃಷ್ಣ ಮಾ ಪ್ರಥಮ ದಿನ ನಡೆಸಬೇಕು ಯಾರು ಶ್ರಾದ್ದ ಮಾಡ್ತಕ್ಕಂಥವ್ರು. ಮತ್ತು ಶಾಂತಿ ವಿಚಾರ ಅಂತ ಬಂದ್ರೆ ಈ ಶ ಈ ಶಾಂತಿಯನ್ನು ಯಾರ್ಯಾರು ಮಾಡಬೇಕು ಅಂತ ಹೇಳಿದ್ರೆ ಅಶುಭ ಫಲ ಯಾರ್ಯಾರಿಗೆ ಇದೆ, ಯಾವ ಯಾವ ರಾಶಿಯವರಿಗೆ ಇದೆ ಮತ್ತು ಯಾವ ಒಂದು ನಕ್ಷತ್ರದವರಿಗೆ ಇದೆ ಅವರು ಮಾತ್ರ ಇದನ್ನ ಮಾಡಿದ್ರೆ ಒಳ್ಳೆಯದು. ಈ ಒಂದು ಮೊದಲಿಗೆ ಶುಭ ಫಲ ಯಾವ್ಯಾವ ರಾಶಿಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೇಷ, ವೃಷಭ, ಧನುರ್ರಾಶಿ ಮತ್ತು ಕನ್ಯಾ ರಾಶಿಯವರಿಗೆ ಶುಭ ಫಲ. ಮಿಶ್ರ ಫಲ ತುಲಾ, ಮಕರ, ಸಿಂಹ ಮತ್ತು ಮಿಥುನ ರಾಶಿಯವರಿಗೆ ಇದೆ. ಮತ್ತು ಅಶುಭ ಫಲ ಕುಂಭ, ವೃಶ್ಚಿಕ, ಕಟಕ, ಮೀನ ರಾಶಿಯವರಿಗೆ ಇದೆ. ಈ ಗ್ರಹಣ ಪೂರ್ವಭಾದ್ರ ನಕ್ಷತ್ರ ಕುಂಭ ರಾಶಿಯಲ್ಲಿ ಸಂಭವಿಸೋದ್ರಿಂದ ಆ ದಿನ ಆ ನಕ್ಷತ್ರದವರು ಮತ್ತೆ ಯಾರ್ಯಾರು ಅಶುಭ ಫಲ ಇರ್ತಕ್ಕಂತಹ ರಾಶಿಯವರು ಗ್ರಹಣ ಶಾಂತಿ, ಜಪ ತಪ ದಾನಾದಿಗಳನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ನಂತರ ಈ ದ ಏನ್ ದಾನವನ್ನ ಕೊಡಬೇಕು ಅಂದ್ರೆ ಗ್ರಹಣ ಮುಗಿದ ಮಾರಣೆಗೆ, ಗ್ರಹಣ ಮುಗಿದ ನಂತರ ಆ ರಾತ್ರಿ ಮಧ್ಯರಾತ್ರಿಯಲ್ಲಿ ಮುಗೀತ ಆ ರಾತ್ರಿ ಎಲ್ಲಿಯೂ ಹೋಗೋದಕ್ಕೆ ಆಗೋದಿಲ್ಲ, ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅದರ ಮಾರಣ ದಿನ ಸೋಮವಾರ ಅಕ್ಕಿ, ಬಿಳಿ ವಸ್ತ್ರ ಮತ್ತು ಬೆಳ್ಳಿಯ ಚಂದ್ರಬಿಂಬ ಅದನ್ನ ಮತ್ತು ಫಲತಾಂಬೂಲಗಳನ್ನ ಕೊಡ್ಬೋದು. ಇನ್ನೂ ಒಂದು ಇದರ ಜೊತೆಗೆ ಇಲ್ಲಿ ಶ್ಲೋಕವನ್ನ ಕೊಟ್ಟಿದ್ದಾರೆ, ಅದು ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ದಿರ್ತೀನಿ. ಆ ಶ್ಲೋಕವನ್ನ ಬಿಳಿ ಹಾಳೆಯಲ್ಲಿ ಬರೆದುಕೊಂಡು ನೀವು ಗ್ರಹಣ ಕಾಲದಲ್ಲಿ ಆ ಒಂದು ಮಂತ್ರವನ್ನ ಹೇಳ್ಕೊಂಡು ಜಪವನ್ನ ಮಾಡ್ತಾ ಇದ್ರೆ ಅಶುಭ ಫಲಗಳವರು ಸ್ವಲ್ಪ ಮಟ್ಟಿಗೆ ಒಳ್ಳೆ ಒಳಿತನ್ನ ಪಡ್ಕೊಳ್ಬಹುದು. ಈ ಒಂದು ಸ್ತೋತ್ರ ಏನಿದೆ ಅಥವಾ ಮಂತ್ರ ಏನಿದೆ ಅದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ದಿರ್ತೀನಿ. ಆ ಒಂದು ಮಂತ್ರವನ್ನು ನೀವು ಬಿಳಿ ಹಾಳೆಯಲ್ಲಿ ಬರ್ಕೊಂಡು ಫಲತಾಂಬೂಲಗಳೊಂದಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ಒಂದು ಇದನ್ನ ಯಾರು ಮಾಡ್ಬೇಕಂದ್ರೆ ಈ ಒಂದು ದಾನವನ್ನು ಯಾರು ಮಾಡಬೇಕು, ಪೂರ್ವಭದ್ರ ನಕ್ಷತ್ರದವರು ಖಂಡಿತವಾಗಿ ಮತ್ತು ಕಟಕ ರಾಶಿಯವರು ಖಂಡಿತವಾಗಿ ಇವೆರಡು ರಾಶಿ ನಕ್ಷತ್ರದವರು ಮಾಡಲೇಬೇಕು. ಏಕೆಂದ್ರೆ ಇದರಲ್ಲೇ ಗ್ರಹಣ ಸಂಭವಿಸ್ತಕ್ಕಂಥದ್ದು. ಹಾಗಾಗಿ ಇವ್ರು ಮಾಡಬೇಕಾಗಿ ಹೇಳ್ಕೊಳ್ತಾ ಇದ್ದೇನೆ, ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.